ಡ್ರೈ ಫ್ರೂಟ್ಸ್ ಪ್ರಿಯರಿಗೆ ಇದೊಂದು ಸಿಹಿ ಸುದ್ದಿ. ಎಸ್, ನಾಡಿನಾದ್ಯಂತ ಡ್ರೈ ಫ್ರೂಟ್ಸ್ ಮತ್ತು ನಟ್ಸ್ ಉತ್ಪಾದನೆ ಮತ್ತು ರಫ್ತಿನಲ್ಲಿ ಹೆಸರುವಾಸಿ ಬ್ರ್ಯಾಂಡ್ ಆಗಿರುವ ಮತ್ತು ಉಡುಪಿ ಜಿಲ್ಲೆಗಾಗಿನ ಪ್ರತಿಷ್ಠಿತ ರಾಜ್ಯ ಶ್ರೇಷ್ಠ ರಫ್ತು ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಭಾಜನವಾಗಿರುವ ಬೋಳಾಸ್ ಔಟ್ಲೆಟ್ ಇದೀಗ ಮುತ್ತು ಬೆಳೆದ ನಗರ ಪುತ್ತೂರಿಗೆ ಕಾಲಿಟ್ಟಿದೆ. ದರ್ಬೆ ಮುಖ್ಯ ರಸ್ತೆಯಲ್ಲಿರುವ ರಿಲಯನ್ಸ್ ಡಿಜಿಟಲ್ ಮುಂಭಾಗದಲ್ಲಿರುವ ಕಟ್ಟಡದಲ್ಲಿ ಬೋಳಾಸ್ನ ಸುಸಜ್ಜಿತ ಮಳಿಗೆ ಶುಭಾರಂಭಗೊಂಡಿದೆ. ವೇದಮೂರ್ತಿ ವೆಂಕಟೇಶ್ ಭಟ್ ಇವರ ನೇತೃತ್ವದಲ್ಲಿ ಧಾರ್ಮಿಕ ವಿಧಿವಿಧಾನಗಳು ನೆರವೇರಿತು. ಬಳಿಕ ಅತಿಥಿ ಗಣ್ಯರು ದೀಪ ಪ್ರಜ್ವಲಿಸುವ ಮೂಲಕ ನೂತನ ಮಳಿಗೆಯನ್ನ ಉದ್ಘಾಟಿಸಿದರು. ಮಾಜಿ ಶಾಸಕ ಸಂಜೀವ ಮಠಂದೂರು, ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಧ್ಯಕ್ಷರಾಗಿರುವ ಪಿ ವಾಮನ ಪೈ, ಮಂಗಳೂರು ದಕ್ಷಿಣ ಕ್ಷೇತ್ರದ ಶಾಸಕರಾಗಿರುವ ವೇದವ್ಯಾಸ್ ಕಾಮತ್, ಧಾರ್ಮಿಕ ಮುಖಂಡರಾದ ಹುಸೈನ್ ದಾರಿಮಿ ರೆಂಜಲಾಡಿ, ಅಶೋಕ್ ಪ್ರಭು, ಬೋಳಾಸ್ ಸಂಸ್ಥೆಯ ಪ್ರವರ್ತಕರಾಗಿರುವ ಬೋಳಾ ದಾಮೋದರ್ ಕಾಮತ್, ಪೂಡಾದ ಮಾಜಿ ಅಧ್ಯಕ್ಷ ಭಾಮಿ ಅಶೋಕ್ ಶೆಣೈ, ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಚನಿಲ ತಿಮ್ಮಪ್ಪ ಶೆಟ್ಟಿ, ಬಿಜೆಪಿ ನಾಯಕ ಅರುಣ್ ಕುಮಾರ್ ಪುತ್ತಿಲ, ಕಾಂಗ್ರೆಸ್ ಮುಖಂಡರಾದ ಕಾವು ಹೇಮನಾಥ ಶೆಟ್ಟಿ, ಕಟ್ಟಡದ ಮಾಲಕರಾಗಿರುವ ಮಂಜುನಾಥ್ ನಾಯಕ್, ಉದ್ಯಮಿಗಳಾದ ಗಿರಿಧರ್, ಶಿವಶಂಕರ್, ವಿಶ್ವಾಸ್ ಶೆಣೈ, ಶ್ರೀನಿವಾಸ್ ಪೈ, ಕೇಶವ ಪೈ, ಆಶೀರ್ವಾದ್ ಫರ್ನಿಚರ್ನ ಮಾಲಕರಾದ ಮಂಜುನಾಥ ಪ್ರಭು ಮೊದಲಾದವರು ಉಪಸ್ಥಿತರಿದ್ದು ನೂತನ ಮಳಿಗೆಯ ಯಶಸ್ವಿಗೆ ಶುಭ ಹಾರೈಸಿದರು.
ಪುತ್ತೂರಿನ ಜನತೆಯೊಂದಿಗೆ ಕೇಳಿಕೊಳ್ಳುವಂಥದ್ದು, ಇಂಥ ಸುವರ್ಣ ಅವಕಾಶ ನಿಮಗೆ ಸಿಕ್ಕಿದೆ. ನಿಮ್ಮ ಯಾವುದೇ ಸಂದರ್ಭದಲ್ಲಿ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೊಂದು ಸಿಹಿ ತಿಂಡಿಯನ್ನು ಕೊಡಬೇಕು ಅಥವಾ ಡ್ರೈ ಫ್ರೂಟ್ಗಳನ್ನು ಕೊಡಬೇಕು, ಯಾವುದೇ ಸಭೆ ಸಮಾರಂಭಗಳು ಹಬ್ಬ ಹರಿದಿನಗಳಾದರೂ ಕೂಡ ಇಲ್ಲಿಂದ ಭಾಳ ಬಲ್ಕಾಗಿ ಪರ್ಚೇಸ್ ಮಾಡಿಕೊಂಡು ಬಲ್ಕ್ ರೇಟಲ್ಲಿ ಭಾಳ ಒಳ್ಳೆಯ ಕ್ವಾಲಿಟಿ, ಒಳ್ಳೆಯ ಫ್ರೆಶ್ ಆದಂಥ ಕ್ವಾಲಿಟಿಗಳನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ನೀವು ಪಡ್ಕೊಳ್ಳಿ. ಇವತ್ತು ಅದು ಕೂಡ ಭಾಳ ಸಂತೋಷ ಏನು ಅಂತ ಹೇಳಿದರೆ, ಇವತ್ತು suddi channel ನ ಮುಖಾಂತರ ಪುತ್ತೂರು, ಸುಳ್ಯ ಈ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಡೆಗಳ ಮನೆ ಮನೆಗಳಿಗೆ ಇದನ್ನು ವಿಸ್ತರಿಸುವಂಥ ಪ್ರಯತ್ನ suddi bidugade suddi channel ಮಾಡ್ತಾ ಇದೆ. ನಾನು ನಿಮಗೆ ಕೂಡ ಅಭಿನಂದನೆಗಳನ್ನು ಕೊಡ್ತಾ, ಮಂಗಳೂರಿನ ಈ ಜಿಲ್ಲೆಯ ಪುತ್ತೂರಿನ ಜನರಿಗೆ ಇದರ ಬೇರೆ ಬೇರೆ ರೀತಿಯಲ್ಲಿ ಅಂಜೀರ ಇರ್ಬೋದು ಅಥವಾ ದ್ರಾಕ್ಷೆ, ಬದಾಮ, ಹಾಗೆ ಬೇರೆ ಬೇರೆ ಪ್ರಾಡಕ್ಟ್ಗಳು ಬೇರೆ ಬೇರೆ ಕಡೆ ಹೋಗಿ ಅಂಗಡಿಗಳಿಗೆ ಹೋಗಿ ಪಡ್ಕೊಳ್ಳೋದಕ್ಕಿಂತ ಅದು ಏರ್ಟೈಟ್ ಪ್ಯಾಕ್, ಅದರಲ್ಲಿ ಕೂಡ ನೈಟ್ರೋಜನ್ ಫ್ಲಶ್ ಮಾಡಿದಂಥ ವಿಶೇಷವಾದಂಥ ಒಂದು ಕ್ವಾಲಿಟಿ ಹಾಳಾಗದಂಥ ರೀತಿಯಲ್ಲಿ ಅದನ್ನು ಅವರು ಸ್ಟೋರ್ ಮಾಡುವಂಥ ಒಂದು ವಿನೂತನ ಶ ವ್ಯವಸ್ಥೆಗಳನ್ನು ಅವರು ಮಾಡಿದ್ದಾರೆ. ಬೋಳಾಸ್ ಅಂತ ಹೇಳಿದರೆ ಕ್ವಾಲಿಟಿ, ಕ್ವಾಂಟಿಟಿ ಮತ್ತು ಎಲ್ಲ ವ್ಯವಸ್ಥೆಗಳಲ್ಲಿ ನಂಬರ್ ಒನ್ ಸ್ಥಾನವನ್ನು ರಾಜ್ಯದಲ್ಲಿ ಡ್ರೈ ಫ್ರೂಟ್ ಮಾರ್ಕೆಟ್ನಲ್ಲಿ ಪಡ್ಕೊಂಡಂಥ ಒಂದು ಉದ್ದಿಮೆಯ ಸಂಸ್ಥೆ ಆಗಿದೆ. ಅವರಿಗೂ ಶುಭಾಶಯ, ಅಭಿನಂದನೆ ಮತ್ತು ಮಹಾಲಿಂಗೇಶ್ವರನ ಕ್ಷೇತ್ರದ ಎಲ್ಲ ಬಂಧುಗಳಿಗೆ ನಾನು ಶುಭಾಶಯ, ಅಭಿನಂದನೆಗಳನ್ನು ಕೊಡ್ತಾ ಇವತ್ತು ಭಾಳ ಸಂತೋಷ ಏನು ಅಂತ ಹೇಳಿದರೆ, ಪುತ್ತೂರು ನಗರದಲ್ಲೇ ಭಾಳ ಪ್ರತಿಷ್ಠಿತ ಉದ್ದಿಮೆದಾರರು. ಇವತ್ತು ಪುತ್ತೂರಿನಲ್ಲಿ ಇವರ ಈ ಒಂದು ಸಚಿನ್ ಟ್ರೇಡಿಂಗ್ ಅಂತ ಹೇಳಿದರೆ ಕೇಳದವರು ಯಾರಿಲ್ಲ. ಅವರು ಬೇರೆ ಬೇರೆ ಉದ್ದಿಮೆಗಳನ್ನು ಮಾಡಿಕೊಂಡು, ಅದು ಗ್ರಾಸರಿ ಇರ್ಬೋದು, ಸಿಮೆಂಟ್ ಇರ್ಬೋದು, ಹಾಗೆ ಬೇರೆ ಬೇರೆ ಉದ್ದಿಮೆಗಳನ್ನು ಪುತ್ತೂರು ನಗರದಲ್ಲಿ ಮಾಡಿಕೊಂಡು ಒಂದು ರೀತಿಯ ಪುತ್ತೂರಿನ ದನಿಗಳೇ ಅಂತೇಳುವಂಥದ್ದು ನಾವು ಎಲ್ಲ ಕಡೆಗಳಲ್ಲಿ ಹೇಳುವಂಥದ್ದು. ಹಾಗಾಗಿ ಅವರ ಈ ಒಂದು ಸ್ಥಳದಲ್ಲಿ ಅವರ ಅವಕಾಶ ಮಾಡಿಕೊಟ್ಟು ಇಲ್ಲಿ ಬೋಳಾಸ್ ಮಳಿಗೆಯನ್ನು ತೆರೆಯುವಂಥ ಅವಕಾಶಗಳು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾನು ಅವರ ಮಾಲಕರು, ಸಚಿನ್ ಟ್ರೇಡಿಂಗ್ನ ಮಾಲಕರು, ಅವರಿಗೆ ನಾನು ವಿಶೇಷವಾಗಿ ನಿಮ್ಮ ಈ ಒಂದು ಪ್ರಯತ್ನ ಯಶಸ್ಸನ್ನು ಕಂಡಿದೆ. ನಿಮ್ಮ ಈ ಮಂಜುನಾಥ್ ಮಾಮ್ ಅವರ ಪ್ರಯತ್ನ, ಅವರ ಪರಿಶ್ರಮ ಮತ್ತು ಅವರು ಮಾಡಿದಂಥ ಈ ಒಂದು ವಿಶೇಷವಾದಂಥ ಕೊಟ್ಟಂಥ ಅವಕಾಶಗಳು ಒಳ್ಳೆಯ ರೀತಿಯಲ್ಲಿ ಜನರು ಸದುಪಯೋಗ ಪಡ್ಕೊಳ್ಬೇಕು. ನಾನಂತೂ ಇವತ್ತು ಹಲವು ವಸ್ತುಗಳನ್ನು ಇಲ್ಲಿ ಖರೀದಿ ಮಾಡಿಕೊಂಡು ಹೋಗಬೇಕು ಅಂತೇಳಿ ಚಿಂತನೆ ಮಾಡಿದ್ದೇನೆ. ಪುತ್ತೂರಿನ ಜನತೆ ಬಂದು ತಡ ಮಾಡಬೇಡಿ, ತಕ್ಷಣ ಬನ್ನಿ, ಖರೀದಿ ಮಾಡಿ ಸಂತೋಷಗೊಳ್ಳಿ. ಧನ್ಯವಾದ.
ನನ್ನ ಒಬ್ಬ ಅಳಿಯ ಇದ್ದಾನೆ, ಮನೆಗೆ ಬರುವಾಗ ಎಲ್ಲಿ ಯಾವಾಗಲೂ ಬೋಳ ಸಂಸ್ಥೆಯದ್ದು ತರ್ತಾನೆ ಮಂಗಳೂರಿನಿಂದ. ನಾನೀಗ ಇವತ್ತು ಪುತ್ತೂರಿನಂತ ಅದ್ಭುತ ಆಯಿತು. ಅವ ಹೇಳಿದ, ಅದು ಭಾರಿ ದೊಡ್ಡ ಸಂಸ್ಥೆ, ಪ್ರಾಮಾಣಿಕ ವಸ್ತುಗಳಲ್ಲಿ ಸಿಗತ್ತೆ. ವೈಲು ಲಿಲ್ ಮುತಫಿಫೀನ್ ಅಂತೇಳಿ ಕುರಾನ್ ಹೇಳ್ತಾ ಇದೆ. ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ, ತೂಕದಲ್ಲಿ ವಂಚನೆ ಮಾಡುವವನು ಅವನಿಗೆ ನಾಶ ಕಾದಿದೆ ಅಂತೇಳಿ. ದೇವರ ದಯೆಯಿಂದ ಇಷ್ಟು ಒಳ್ಳೆಯ ಪ್ರಾಮಾಣಿಕ ರೀತಿಯಲ್ಲಿ ವ್ಯವಹಾರ ಮಾಡಿದ ಕಾರಣದಿಂದಲೇ ಹಲವಾರು ರಾಷ್ಟ್ರಗಳಲ್ಲಿ, ಹಲವಾರು ರಾಜ್ಯಗಳಲ್ಲಿ ಗುರುತಿಸಿ ನಮ್ಮ ಈ ಸಣ್ಣ ಪುತ್ತೂರಿಗೆ ನೀವು ಬಂದಿದ್ದೀರಾ, ಖಂಡಿತವಾಗಿ ಪುತ್ತೂರಿನ ಜನತೆ ನಿಮ್ಮನ್ನು ಸ್ವೀಕಾರ ಮಾಡ್ತಾರೆ.
ಇನ್ನು ಮುಂದೆ ಸಹ ನಮ್ಮ ಈ ಸಂಸ್ಥೆ ಮೇಲೆ ತಮ್ಮ ಆಶೀರ್ವಾದ ಹಾಗೂ ಕೃಪಾ ಕಟಾಕ್ಷ ಇರಲಿ ಹೇಳಿ, ಇನ್ನು ಮುಂದೆ ನಮ್ಮ ಈ ಪುತ್ತೂರಿನ ಈ ಸಂಸ್ಥೆಗೆ ತಮ್ಮ ಸಹಕಾರ ಕೊಡಿ ಅಂತ ಹೇಳಿ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಈ ಸಂಸ್ಥೆಯು ಬೋಳ ಅವರು ನನಗೆ ಸಹ ನಾನೊಂದು ಎಪ್ಪತ್ತೆರಡು ಎಪ್ಪತ್ಮೂರರಲ್ಲಿ ಕಾರ್ಕಳದಲ್ಲಿ I T C ಆಗುವಾಗ ತಮ್ಮಣ್ಣ ಇದ್ದರು ಅಥವಾ ಅವರ ಮತ್ತೊಬ್ಬರನ್ನು ಅವರಿದ್ದು ನೆನಪಿಲ್ಲ, ನಾವು ಒಟ್ಟಿಗಿದ್ದೆವು ಕಾರ್ಕಳದಲ್ಲಿ I T ಸಿಯಲ್ಲಿ. ಆಗದಿಂದ ನಮಗೆ ಆ ಸಂಸ್ಥೆಯ ಬಹಳ ಒಂದು ಗೌರವ ಮತ್ತು ಅಭಿಮಾನ. ಯಾಕೆಂದರೆ ನಿಸ್ವಾರ್ಥವಾಗಿ ಜನರಿಗೆ ಒಂದು ಎಷ್ಟು ನಾವು ಲಾಭ ಪಡಿತೇವೆ ಅದರಲ್ಲಿ ಒಂದು ಅಂಶವನ್ನು ಸಮಾಜಕ್ಕೆ ಕೊಡುವಂಥ ಒಂದು ಅತ್ಯುತ್ತಮ ಸಂಸ್ಥೆ ಅಂದರೆ ಬೋಳ ಸಂಸ್ಥೆ. ಈ ಬೋಳ ಸಂಸ್ಥೆಗೆ ನಾವು ನನ್ನ Puttur chamber of commerce and industry ಅಧ್ಯಕ್ಷ ನೆಲೆಯಲ್ಲಿ ಎಲ್ಲ ವಿಷಯದಲ್ಲಿಯೂ ಸಹಕಾರ ಕೊಡ್ತೇವೆ ಹಾಗೂ ಅವರ ವ್ಯಾಪಾರವು ಅತ್ಯುತ್ತಮವಾಗಿ ಬೆಳೆಯಲಿ, ಪುತ್ತೂರಿಗೆ ಬಂದವರಿಗೆ ಹೆಮ್ಮೆಯನ್ನು ಇರಲಿ ಅಂತ ನಾನು ಭಾವಿಸ್ತೇನೆ.
ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವಂಥ ಒಂದು ಸಂಸ್ಥೆ ಇವತ್ತು ಪುತ್ತೂರಿಗೆ ಬಂದು ಪುತ್ತೂರಿನ ಕೀರ್ತಿಯನ್ನು ಬಹುಶಃ ಆ ರಾಜ್ಯದ ಎಲ್ಲೆಡೆ ಮತ್ತು ದೇಶದೆಲ್ಲೆಡೆಗೆ ಕೊಂಡೋಗ್ಲಿಕ್ಕೆ ಇವತ್ತು ಕಾರಣಕರ್ತ ಅಂತ ಬೋಲಾಸ್ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಡ್ರೈ ಫ್ರೂಟ್ಸ್ ಇದರ ಆ ಒಂದು ಬೇಡಿಕೆಯನ್ನು ಇವತ್ತು ಪುತ್ತೂರಿನಲ್ಲಿ ಈಡೇರಿಸಿ ಇವತ್ತು ಪುತ್ತೂರಿನ ಜನತೆ ಮತ್ತೊಮ್ಮೆ ಆ ಡ್ರೈ ಫ್ರೂಟ್ಸ್ ಅನ್ನು ತಿಂದು ಪೌಷ್ಟಿಕ ಆಹಾರವನ್ನು ತಿಂದು ದಷ್ಟಪುಷ್ಟವಾಗಿ ಬೆಳೆಯುವ ಜೊತೆಯಲ್ಲಿ ಆರೋಗ್ಯದಾಯಕರಾಗಿ ಕೂಡ ಬೆಳೀಬೇಕು ಅಂತ ಹೇಳುವಂತ ಉದ್ದೇಶದಿಂದ ಅದರ ಜೊತೆಯಲ್ಲಿ ಪುತ್ತೂರಿನ ನಗರ ಮತ್ತೊಮ್ಮೆ ಮತ್ತಷ್ಟು ಬೆಳೀಲಿಕ್ಕೆ ಇವತ್ತು ಬೋಳಾಸ್ ಇವತ್ತು ಕಾರಣಕರ್ತರಾಗಿದ್ದಾರೆ.
ಬೊಳಾಸ್ಗೆ ಅದರದೇ ಆದ ಬ್ರ್ಯಾಂಡ್ ಇಕ್ವಿಟಿ ಉಂಟು ಮತ್ತು ಅವರು ಅವರ ಪೋರ್ಟ್ಫೋಲಿಯೋವನ್ನು ಕೂಡ ಈಗ ಜಾಸ್ತಿ ಮಾಡಿದ್ದಾರೆ. ಮೋರ್ ರೇಂಜ್ ಆಫ್ ಪ್ರಾಡಕ್ಟ್ ಮತ್ತು ಎಲ್ಲ ಕಡೆ ಆಮ್ನಿ ಪ್ರೆಸೆಂಟ್, ಅಂದರೆ ತುಂಬ ಎಲ್ಲ ಕಡೆ ಅವರದ್ದು ಪ್ರಾಡಕ್ಟ್ ಕೂಡ ಈಗ ಸಿಗ್ತಾ ಇದೆ. ನಮ್ಮ ಶೆಣೈಯವರು ಹಾಗೆ ವೆರಿ ಎಂಟರ್ಪ್ರೈಸಿಂಗ್, ಹೊಸತಾದರೂ ಕೂಡ ತುಂಬ ಪ್ಯಾಷನೇಟ್ಲಿ ಪರ್ ಇದನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಸಕ್ಸಸ್ಫುಲ್ ಅವರು ಆಲ್ರೆಡಿ ಒಂದು ಶಿವಮೊಗ್ಗ ಬ್ರಾಂಚ್ನಲ್ಲಿ ಮಾಡಿದ್ದಾರೆ, ಈಗ ಪುತ್ತೂರು ಬ್ರಾಂಚ್ ಸ್ವಲ್ಪ ಆಗಿದೆ. ಸೊ ಪುತ್ತೂರು ಜನರಿಗೆ ಒಂದು ಸದವಕಾಶ, ಒಳ್ಳೆ ಒಳ್ಳೆಯದು ಪ್ರಾಡಕ್ಟ್ ಮಾತ್ರ ಅಲ್ಲ, ಫುಲ್ ರೇಂಜ್ ಕೂಡ ಉಂಟು. ಅವರಿಗೆ ನಾನು ಬೆಸ್ಟ್ ವಿಶಸ್ ಹೇಳ್ತಾ ಇದ್ದೇನೆ.
ಪುತ್ತೂರು ಪೇಟೆಗೆ ಬಂದು ಇವತ್ತು ಅವರ ಬೋಳಾಸ್ ಔಟ್ಲೆಟ್ ಅಂತ ಹೇಳುವಂತಹ ಒಂದು ಅಂಗಡಿಯನ್ನ ಇವತ್ತಿನಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಅಂಗಡಿಗೆ ನಮ್ಮ ಮಾಲಿಂಗೇಶ್ವರ ದೇವರು, ಅದೇ ರೀತಿ ನಮ್ಮ ಲಕ್ಷ್ಮೀ ವೆಂಕಟರಮಣ ದೇವರು ಅನುಗ್ರಹ ಮಾಡಲಿ. ಅದೇ ರೀತಿ ಬೋಳ ಕಾಮತ್ ಕುಟುಂಬಸ್ಥರಿಗೆ ದೇವರ ಅನುಗ್ರಹ ಯಾವತ್ತೂ ಇರಲಿ. ಇದೇ ರೀತಿ ಇಂತಹ ಬಹಳಷ್ಟು ಔಟ್ಲೆಟ್ಗಳು ನಮ್ಮ ಭಾರತದಾದ್ಯಂತ ಬಂದು ಸಮಾಜಕ್ಕೂ ಅವರಿಗೂ ದೇವರು ಒಳ್ಳೇದು ಮಾಡ್ಲಿ ಅಂತ ಹೇಳಿಕೊಂಡು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಈ ಸ್ಟೋರನ್ನು ಲಾಸ್ಟ್ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಿಂದ ನಾವು ಈ ಸ್ಟೋರ್ನ ಬಗ್ಗೆ ಪ್ರಾರಂಭ ಮಾಡಿದ್ದೇವೆ. ನಮ್ಮ ಕಾನ್ಸೆಪ್ಟ್ ಎಂತ ಅಂತ ಹೇಳಿದರೆ ಫಾರ್ಮ್ ಟು ಪ್ಲೇಟ್ ಅಂಥೇಳಿ, ರೈತರಿಂದ ನೇರವಾಗಿ ನಮ್ಮ ಫ್ಯಾಕ್ಟ್ರಿಯಲ್ಲಿ ಪ್ರೋಸೆಸ್ ಮಾಡಿದ್ದು ಡೈರೆಕ್ಟಾಗಿ ಕನ್ಸ್ಯೂಮರಿಗೆ ಕಮ್ಮಿ ಬೆಲೆಯಲ್ಲಿ ಫ್ರೆಶ್ ಪ್ರಾಡಕ್ಟನ್ನು ಮುಟ್ಟಿಸಬೇಕು ಅಂತ ಹೇಳುವ ಒಂದು ಉದ್ದೇಶದಿಂದ ನಾವು ಕಳೆದ ಒಂದು ನಾಲ್ಕೈದು ವರ್ಷದಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಸ್ಟೋರನ್ನು ಕರ್ನಾಟಕದಾದ್ಯಂತ ನಾವು ಓಪನ್ ಮಾಡಿದ್ದೇವೆ. ಎಲ್ಲ ಕಡೆಯಲ್ಲಿಯೂ ನಮಗೆ ಒಳ್ಳೆಯದಾದ ಗ್ರಾಹಕರ ರೆಸ್ಪಾನ್ಸ್ ಬರ್ತಾ ಉಂಟು. ಪುತ್ತೂರಲ್ಲಿ ಬಹಳ ಟೈಮಿಂದ ನಾವು ಒಂದು ಒಳ್ಳೆಯ ಸ್ಟೋರನ್ನು ನೋಡ್ತಾ ಇದ್ದೆವು. ಇವತ್ತು ನಮಗೆ ಒಳ್ಳೆಯ ಸ್ಟೋರ್ ಸಿಕ್ಕಿ ಇವತ್ತು ಪುತ್ತೂರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಇಲ್ಲಿ ಬಂದು ಎಲ್ಲ ಪ್ರಾಡಕ್ಟನ್ನು ನೀವು ಎಕ್ಸ್ಪೀರಿಯನ್ಸ್ ಮಾಡಿ ಇದರ ಬಗ್ಗೆ ನಮಗೆ ಫೀಡ್ಬ್ಯಾಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಬೇಕು ಅಂತ ನಾವು ಪುತ್ತೂರಿನ ಜನತೆಯಲ್ಲಿ ನಾನು ಕೇಳಿಕೊಳ್ತೇನೆ. ಇದರಲ್ಲಿ ಎಲ್ಲ ಡ್ರೈ ಫ್ರೂಟ್, ಸ್ವೀಟ್ಸ್, ಡೇಟ್ಸ್ ಮತ್ತು ಎಲ್ಲ ಥರ ಥರದ ಆಯಿಲ್ಗಳು ನಮ್ಮದೇ ಫ್ಯಾಕ್ಟ್ರಿಯಲ್ಲಿ ಪ್ರಾಡಕ್ಟ್ ಮಾಡಿದ್ದು, ಪ್ರೊಡ್ಯೂಸ್ ಮಾಡಿದ ಆಯಿಲ್, ಸ್ವೀಟನ್ನು ನಮ್ಮಲ್ಲೇ ಪ್ರೊಡ್ಯೂಸ್ ಮಾಡಿ ಡೈರೆಕ್ಟಾಗಿ ನಿಮಗೆ ಮುಟ್ಟಿಸುವ ಒಂದು ವ್ಯವಸ್ಥೆಯನ್ನು ಅತಿ ಕಮ್ಮಿ ರೇಟಲ್ಲಿ, ಅಂದರೆ nearly thirty to forty percent discounted ರೇಟಲ್ಲಿ ನಾವು ಮಾಡ್ತಾ ಇದ್ದೇವೆ. ಇವತ್ತು ಮೊದಲನೇ ದಿನ ಒಂದು ಪಿಸ್ತಾ ಫ್ರೀಯನ್ನು ನಾವು ಜನರಿಗೆ ಕೊಡ್ತಾ ಇದ್ದೇವೆ. ಎಲ್ಲರೂ ಇಲ್ಲಿ ಬಂದು ನಮಗೆ ಸಹಕರಿಸಬೇಕಾಗಿ ನಾನು ವಿನಂತಿಸ್ತೇನೆ.
ನಾವು ಪುತ್ತೂರಿಗೆ ಈ ಔಟ್ಲೆಟನ್ನು ಹಾಕುವ ಉದ್ದೇಶ is to get very good quality dry fruits to ಎಲ್ಲರಿಗೂ ಒಳ್ಳೆಯ ದರದಲ್ಲಿ ಸಿಗುವ ಹಾಗೆ ನಾವು ಈ ಔಟ್ಲೆಟನ್ನು ಇಲ್ಲಿ ತಕೊಂಡು ಬಂದಿದ್ದೇವೆ. ನಾವು ನಿಮ್ಮ ನಿಮಗೋಸ್ಕರ ಆಲ್ ವೆರೈಟೀಸ್ ಆಫ್ ಆಫರ್ಸ್, ನಿಮಗೆ ತುಂಬ ಕಡಿಮೆ ದರದಲ್ಲಿ ಬರುವ ಹಾಗೆ ನಾವು ಡ್ರೈ ಫ್ರೂಟ್ಸನ್ನು ಇಲ್ಲಿ ತರ್ತೇವೆ. We expect ನಿಮ್ಮ ಫುಲ್ ಸಪೋರ್ಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಎಲ್ಲ ರೀತಿಯಲ್ಲಿ ನಾವು ನಿಮಗೆ ಸಹ ಇದು ಸಹಕಾರ ಮಾಡ್ತೇವೆ, ನೀವು ನಮ್ಮನ್ನು ಸಹಕಾರ ಮಾಡುವ ಹಾಗೆ ನಾವು ನಿಮ್ಮಲ್ಲಿ ವಿನಂತಿಸ್ತೇವೆ. ನಮ್ಮಲ್ಲಿ all varieties of dry fruits ಮತ್ತು ಸ್ವೀಟ್ಸ್, ಇದು ಎಣ್ಣೆ, ಎಡಿಬಲ್ ಆಯಿಲ್ ಸಿಗ್ತದೆ. ಹಾಗೆ ನಾವು ಇನ್ನು ಮುಂದೆ ತುಂಬ ತಿನಿಸುಗಳನ್ನು ತರುವ ಹಾಗೆ ಪ್ರಯತ್ನ ಪ್ರಯತ್ನಿಸ್ತೇವೆ. ಚಾಕ್ಲೇಟ್ಸಲ್ಲಿ ಕೂಡ ತುಂಬ ವೆರೈಟೀಸ್ ನಾವು ಇನ್ನೂ ಕೂಡ ಇಂಟ್ರೊಡ್ಯೂಸ್ ಮಾಡಲೆ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೇವೆ. ಹಾಗೆ ನಿಮ್ಮ ಫುಲ್ ಸಪೋರ್ಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ. Thank you so much.
ಬೋಳಾಸ್ ಸಂಸ್ಥೆಯ ಮಾಲೀಕರಾದ ಬೋಳಾ ದಾಮೋದರ ಕಾಮತ್ ಮತ್ತು ಇವರ ಪತ್ನಿ ಮಲ್ಲಿಕಾ ಕಾಮತ್, ಪುತ್ತೂರು ಮಳಿಗೆಯ ಫ್ರಾಂಚೈಸಿದಾರರಾಗಿರುವ ದಿನಾಕರ ಶೆನೈ ಮತ್ತು ಶಶಾಂಕ್ ಶೆನೈ, ಧನ್ಯ ಶೆನೈ, ಪವಿತ್ರ ಕಾಮತ್, ನಿರಂಜನ್ ಕಾಮತ್ ಉಪಸ್ಥಿತರಿದ್ದರು. ಈಗಾಗಲೇ ನಾಡಿನಾದ್ಯಂತ ಮನೆ ಮಾತಾಗಿರುವ ಬೋಳಾಸ್ನಲ್ಲಿ ಉತ್ತಮ ಗುಣಮಟ್ಟದ ಡ್ರೈ ಫ್ರೂಟ್ಸ್, ನಟ್ಸ್, ಸ್ವೀಟ್ಸ್ಗಳು, ರಿಫೈನ್ಡ್ ಆಯಿಲ್ ಸಹಿತ ಇನ್ನೂ ಹಲವಾರು ವೈವಿಧ್ಯಮಯ ಉತ್ಪನ್ನಗಳು ಫ್ಯಾಕ್ಟರಿ ದರದಲ್ಲಿ ಗ್ರಾಹಕರಿಗೆ ಲಭ್ಯವಾಗಲಿದೆ. ಈ ಮಳಿಗೆಯು ವಾರದ ಏಳು ದಿನಗಳಲ್ಲಿ ಕಾರ್ಯಾಚರಿಸಲಿದ್ದು, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಗ್ರಾಹಕರ ಸೇವೆಗೆ ಬೋಳಾಸ್ ಸಿದ್ಧವಾಗಿದೆ. ಪುತ್ತೂರಿನ ಜನರಿಗೆ ಫ್ಯಾಕ್ಟರಿ ಔಟ್ಲೆಟ್ ದರದಲ್ಲಿ ಉತ್ತಮ ಗುಣಮಟ್ಟದ ಡ್ರೈ ಫ್ರೂಟ್ಸ್, ಸಿಹಿ ತಿಂಡಿ, ಎಣ್ಣೆ ಉತ್ಪನ್ನ, ಧಾನ್ಯಗಳು ಸಹಿತ ಹಲವಾರು ಉತ್ಪನ್ನಗಳು ಲಭ್ಯವಿದ್ದು, ಹಬ್ಬ ಹರಿದಿನ ಸಹಿತ ಶುಭ ಸಮಾರಂಭಗಳಿಗೆ ಅಗತ್ಯವಾಗಿರುವ ಗಿಫ್ಟ್ ಬಾಕ್ಸ್ಗಳು ಕೂಡ ಇಲ್ಲಿ ಆಕರ್ಷಕ ವಿನ್ಯಾಸ ಮತ್ತು ಆಕರ್ಷಕ ದರದಲ್ಲಿ ಲಭ್ಯವಿದೆ. ಬೋಳಾಸ್ನಲ್ಲಿ ನಿಮ್ಮಿಷ್ಟದ ಉತ್ಪನ್ನಗಳನ್ನು ಪರ್ಚೇಸ್ ಮಾಡಿ ಎಂಜಾಯ್ ಮಾಡಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.